ಜಿಂದಾಬಾದ್ ಜಿಂದಾಬಾದ್
ಕೆಜೆಆರ್ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್
ಕೆಜೆಆರ್ ಜಿಂದಾಬಾದ್.
ಎಲ್ಲೇವರೆಗೆ ಹೋರಾಟ,
ಎಲ್ಲೋವರೆಗೆ ಹೋರಾಟ,
ಎಲ್ಲೇವರೆಗೆ ಹೋರಾಟ,
ಎಲ್ಲೋವರೆಗೆ ಹೋರಾಟ, ನ್ಯಾಯ ಬೇಕು,
ಎಲ್ಲೇವರೆಗೆ ಹೋರಾಟ,
ಎಲ್ಲೋವರೆಗೆ ಹೋರಾಟ.
ಜಿಂದಾಬಾದ್
ಕೆಜೆಆರ್ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್
ಕೆಜೆಆರ್ ಜಿಂದಾಬಾದ್. ಅಧಿಕಾರ
ಗ್ರಾಮ ಪಂಚಾಯತ್ ಭ್ರಷ್ಟ ಅಭಿವೃದ್ಧಿ ಅಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ.
ಬೇಕು, ಎಲ್ಲೇವರೆಗೆ ಹೋರಾಟ,
ನ್ಯಾಯ ಬೇಕು. ಎಲ್ಲೋವರೆಗೆ ಹೋರಾಟ,
ಎಲ್ಲೇವರೆಗೆ ಹೋರಾಟ,
ಎಲ್ಲೋವರೆಗೆ ಹೋರಾಟ.
ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಇಂಜಿನಿಗೇರಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಭ್ರಷ್ಟಾಚಾರ ಮಾಡಿದ ಅಭಿವೃದ್ಧಿ ಅಧಿಕಾರಿಗಳಿಗೆ ಜಿಂದಾಬಾದ್ ಜಿಂದಾಬಾದ್
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಕೆಜೆಆರ್ ಜಿಂದಾಬಾದ್ ಜಿಂದಾಬಾದ್.
ಇಂಜಿನಿಗೇರಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನ ಅಮಾನತು ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು.
ಅಮಾನತು ಮಾಡಲೇಬೇಕು, ಜಿಂದಾಬಾದ್ ಜಿಂದಾಬಾದ್
ಕೆಜೆಆರ್ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್
ಕೆಜೆಆರ್ ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲೇವರೆಗೆ ಹೋರಾಟ,
ನ್ಯಾಯ ಬೇಕು, ನ್ಯಾಯ ಬೇಕು. ಎಲ್ಲೋವರೆಗೆ ಹೋರಾಟ,
ಎಲ್ಲೇವರೆಗೆ ಹೋರಾಟ,
ಎಲ್ಲೋವರೆಗೆ ಹೋರಾಟ, ನ್ಯಾಯ ಬೇಕು.
ಬೇಕೇ ಬೇಕು,
ಶ್ರೀಮತಿ ಲಕ್ಷ್ಮಿ ಅಂತೇಳಿ PDO ಅವರು ಕಳೆದ 10 ವರ್ಷದಿಂದ ಇದೇ ಥರ ಯಾವುದೇ ಅಲ್ಲಿ ನೈಜ ಕಾರ್ಯಗಳಾಗಿಲ್ಲ, ಏನೂ ಇಲ್ಲ. ಸುಮ್ಮನೆ ಬಿಲ್ಗಳು ಎತ್ತೋದು, ಈ ಥರ ಬಿಲ್ಗಳು ಎತ್ತಿ ಕಾಟಾಚಾರಕ್ಕೆ ಬರೋದು, ಅವರು ಟೈಮಿಗೂ ಬರೋದಿಲ್ಲ. ಅಲ್ಲಿ 10 ವರ್ಷದಿಂದ ಒಂದೇ ಪಂಚಾಯತಿಯಲ್ಲಿ ಅವರು ವರ್ಕ್ ಮಾಡ್ಕೊಂತ ಎಲ್ಲ ಅವರಿಗೆ ಅನುಕೂಲ ಬಂದಂಥ ವೆಂಡರ್ಗಳನ್ನು ಹಾಕ್ಕೊಂಡು ಭ್ರಷ್ಟಾಚಾರ ಮಾಡ್ಕೊಂಡು ಎಲ್ಲ ಯಾರಿಗೂ ಅನುದಾನದ ಬಗ್ಗೆ ಅವೇರ್ನೆಸ್ ಕೊಡಲಾರ್ದೆ, ಯಾರಾದರೂ ಪಂಚಾಯತಿಗೆ ನಮ್ಮ ನಮ್ಮ ಹುಡುಗರು ಯಾರನ್ನು ಹೋದರೆ ಯಾವುದೇ ಏನೋ ಅನುದಾನದ ಬಗ್ಗೆ ವಿವರ ಕೊಡಲಾರ್ದೆ, ಅವರಿಗೆ ವರ್ಕ್ ಕೊಡಲಾರ್ದೆ, ಅವರಿಗೆ ಮಿಸ್ಗೈಡ್ ಮಾಡಿ ಅವರೇ ಒಂದು ಸುಪ್ರೀಂ ಥರ ಅಲ್ಲಿ ಲೀಡ್ ಮಾಡಕತ್ತಾರ ಅವರು. ಒಂದೇ ಪಂಚಾಯತಿಯಲ್ಲಿ ಸತತವಾಗಿ 10 ವರ್ಷ ಒಂದೇ ಪಂಚಾಯತಿಯಲ್ಲಿ ಇದ್ಕೊಂಡು ಅಧಿಕಾರನ ದುರ್ಬಳಕೆ ಮಾಡ್ಕೊಂಡಕತ್ತಾರ ಅವರು. ಗ್ರಾಮ ಪಂಚಾಯತಿ ಅಧಿಕಾರಿಗಳ ಬಗ್ಗೆ ಏನು ನಾವು ಇದು ಕೊಟ್ಟಿದ್ವಿ, ದೂರು ಕೊಟ್ಟಿದ್ವಿ.
ಕಳೆದ ಒಂದು ವರ್ಷದಿಂದ ಯಾವುದೇ ತನಿಖೆ ಆಗಿಲ್ಲ. ಅದರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು. ಮತ್ತು ಆ 15ನೇ ಹಣಕಾಸು ಬಗ್ಗೆ ಎಲ್ಲ ಸೂಕ್ತ ತನಿಖೆ ಆಗಿ ಅದರ ಬಗ್ಗೆ ಕಾನೂನು ಕ್ರಮ ಜರುಗಿಸ್ಬೇಕಂತೇಳಿ ನಾವು ಲಾಸ್ಟ್ ಇಯರ್ನು ಮನವಿ ಮಾಡಿದ್ವಿ ಮಾನ್ಯ ZP CO ಸಾಬರಿಗೆ. ಈವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ. ಅದ್ರ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕಂತೇಳಿ ನಮ್ಮ ಸಂಘಟನೆ ಕಡೆಯಿಂದ ನಾವು ಒತ್ತಾಯ ಮಾಡಕತ್ತೀವಿ.